ಉತ್ತರ ಕರ್ನಾಟಕದ ಹುಲಿ Hanumanta ಗೆಲ್ಬೇಕಷ್ಟೇ. ಬೇರೆ ಯಾರ ಬಗ್ಗೆನೂ ನಾವು ಟಾಪಿಕ್ ಮಾತಾಡಿದ್ರು ಬೈದ್ರು, ಗಾಂಚಾಲಿ ಅಂತ ಏನೋ ಬೈದ್ರು ಅಂತ ನೀನ್ ಕೇಳ್ದೆ. ಬಟ್ ಸುದೀಪ್ ಸರ್ ಆ ಥರ ಮಾತಾಡಬಾರ್ದಾಗಿತ್ತು ಅಂತ ನನಗೆ ಚೇಂಜ್ ಮಾಡ್ಕೊಂಡ್ರು ಅಂದ್ರೆ ಮತ್ತೆ ನನ್ ಧಕ್ಕೆ, ನನಗೆ ಎಲ್ಲಿ ಧಕ್ಕೆ ಬರುತ್ತೆ ಅನ್ನೋ ಒಂದು ಕಾರಣದಿಂದ ಏನೋ ಚೇಂಜ್ ಮಾಡ್ಕೊಂಡ್ರಂತ ನನಗನ್ಸುತ್ತೆ.
ಅಣ್ಣ ಹೇಳಿ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ ಅಣ್ಣ.
ಯಾರು ಚೆನ್ನಾಗ್ ಆಡ್ತಾ ಇದಾರೆ ಈ ಸಾರಿ?
ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು, ಉತ್ತರ ಕರ್ನಾಟಕದ ಹುಲಿ Hanumanta ಗೆಲ್ಬೇಕಷ್ಟೇ. ಬೇರೆ ಯಾರ ಬಗ್ಗೆನೂ ನಾವು ಟಾಪಿಕ್ ಮಾತಾಡಕ್ ಹೋಗಲ್ಲ. ಅವನು ಮುಗ್ಧತೆ, ಅವನ ನಡವಳಿಕೆ, ಅವನು ಆಡ್ತಾ ಇರೋ ಆಟ, ಅವನು ಯಾರನ್ನು ನಿಷ್ಠೂರ ಮಾಡ್ಕೊಳ್ದಂಗೆ ಹೆಂಗ್ ಆಡ್ತಾನೆ ಅವನು, ಅವನ ಥರ ತಲೆ ಯಾರಿಗೂ ಬರಲ್ಲ, ಯಾರನ್ನೂ ಎದುರು ಹಾಕೊಳ್ಳಲ್ಲ. ಆದರೆ ಅವನು ತುಂಬ ಹಳ್ಳಿಯಿಂದ ಬಂದಿರೋನು, ಹಳ್ಳಿಯಿಂದ ಬಂದಿರೋನು ದಿಲ್ಲಿವರೆಗೆ ಹೋಗ್ಬೇಕಂತ ನಮ್ಮ ಆಸೆ, ಅದೇ ನಮ್ಮ ಆಸೆ. Hanumanta ನೇ ಗೆಲ್ಬೇಕು ಅಂತ. ಏನು ಮೊನ್ನೆ ಒಂದು ಏನೋ ಸುದೀಪ್ ಸರ್ ಏನೋ ಒಂದು ಮಾತಾಡಿದ್ರಂತ ಬೈದ್ರು, ಗಾಂಚಾಲಿ ಅಂತ ಏನೋ ಬೈದ್ರು ಅಂತ ನೀವು ಕೇಳಿದೆ. ಬಟ್ ಸುದೀಪ್ ಸರ್ ಆ ಥರ ಮಾತಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಅಂತ ಹಳ್ಳಿಯಿಂದ ಬಂದಿರೋ ನಾ ಅಷ್ಟೇ ಇಷ್ಟು ಇಲ್ಲಿ ಗಂಟ ಹೊಗಳ್ಬಿಟ್ಟು ಈ ಲಾಸ್ಟಲ್ಲಿ ಈ ಮಾತು ಯಾಕೆ ಆಡಿದ್ರು ಅಲ್ವಾ? ಮಾತಾಡಬಾರ್ದಿತ್ತು. ಹಾ, ಹಳ್ಳಿಯಿಂದ ಬಂದಿದ್ದಾನೆ, ಎಲ್ಲ ಅವರೇ ಎಲ್ಲ ಇದು ಮಾಡ್ಬಿಟ್ಟು ಇಲ್ಲಿ ಗಂಟ ಹೊಗಳ್ಬಿಟ್ಟು ಲಾಸ್ಟಲ್ಲಿ ಈ ಥರ ಮಾತಾಡಿದ್ರಲ್ಲ, ಅದೇ ಒಂದು ಸ್ವಲ್ಪ ಎಲ್ಲ Hanumanta ನ ಬಗ್ಗೆ ಜಾಸ್ತಿ ಕ್ರೇಜ್ ಇದೆ. ಎಲ್ಲ ಪ್ರತಿಯೊಬ್ಬರು ವೋಟ್ ಮಾಡ್ತಾ ಇದ್ದಾರೆ Hanumanta ನಿಗೆ ಅಲ್ವಾ? ಪ್ರತಿಯೊಬ್ಬರು ವೋಟ್ ಮಾಡ್ತಾ ಇರ್ಬೇಕಾದ್ರೆ ಏ ನೀನೆಲ್ಲ ನಾನು ಕಳಿಸ್ತೀನಿ ಅಂತ ಹೇಳ್ತಾರೆ, ನೀನು ನಾನೇ ಸ್ವತಃ ಕಳಿಸ್ತೀನಿ ನಿನ್ನ ಆಚೆ ಅಂತ. ಏನೋ ಆಗಿದೆ, ತಪ್ಪು ನಡೆದಿದೆ, ತಪ್ಪು ಮಾಡೋದು ಸಹಜ. ಎಲ್ರು ಯಾರಿಂದ ಅಂತ ನಾನು ಮಾಡ್ತೀನಿ, ನೀವು ಮಾಡ್ತೀವಿ, ಇನ್ನೊಬ್ರು ಎಲ್ಲರೂ ಮಾಡ್ತಾರೆ. ಆ ತಪ್ಪು ಮಾಡೋದನ್ನ ಹಿಂಗಲ್ಲ ಹಿಂಗೆ ಅಂತ ತಿದ್ದಿ ಒಂದ್ ಮಾತು ಹೇಳಿದ್ರೆ ಸುದೀಪ್ ಸರ್ ಇನ್ನೂ ಮೇಲ್ ಹೋಗಿರೋರು ಅಂತ ನನ್ನ ಅನಿಸಿಕೆ. ಬಟ್
ಅಲ್ಲ, ಆ ನಂತರ ಬಂದು ನೆಕ್ಸ್ಟ್ ವೀಕ್ ಬಂದು ಅವ್ರ ಮಾತನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರಲ್ಲ ಸುದೀಪ್ ಅವರು.
ಹಾ, ಚೇಂಜ್ ಮಾಡ್ಕೊಂಡ್ರು ಆಗಲೇ. ಯಾಕಂದ್ರೆ ಯಾಕೆ ಚೇಂಜ್ ಮಾಡ್ಕೊಂಡ್ರು ಅಂದ್ರೆ ಜನಗಳು ಮಾತಾಡೋದು ಗೊತ್ತಾಗ್ಬಿಡ್ತಲ್ಲ, ಕಾಂಟ್ರವರ್ಸಿ ಆಯ್ತು.
ಕಾಂಟ್ರವರ್ಸಿ ಆಯ್ತು.
ಈ ಕಾಂಟ್ರವರ್ಸಿ ಆದ್ರೆ ಮತ್ತೆ ತಿರ್ಗಾ ಇನ್ನು ಅದಿದಾಗುತ್ತೆ, ನನ್ ಧಕ್ಕೆ ನನಗೆ ಎಲ್ಲಿ ಧಕ್ಕೆ ಬರುತ್ತೆ ಅನ್ನೋ ಒಂದು ಕಾರಣದಿಂದ ಏನೋ ಚೇಂಜ್ ಮಾಡ್ಕೊಂಡ್ರಂತ ನನಗನ್ಸುತ್ತೆ ಅಲ್ವಾ? ಬಟ್ ಆದ್ರೆ Hanumanta is best. ಹಳ್ಳಿಯಿಂದ ಬಂದಿರೋನು ಗೆಲ್ಬೇಕು ಅವನು. ಯಾಕಂತಂದ್ರೆ ನಾವು ಒಬ್ಬ ಹಳ್ಳಿಯವರೇ, ನಮ್ದು ಯಾದಗಿರಿ, ಅವರು ಬಂದು ಹಾವೇರಿ. ಹಾವೇರಿ.
ಸ್ವಲ್ಪ ಪೆದ್ದನ್ ತರ ದಡ್ಡನ್ ತರ ಇರ್ತಾರೆ ಅಂತ ಒಳಗಡೆ ಅವರೇ ಮಾತಾಡ್ತಾರಣ್ಣ Hanumanta.
ಸರ್, ಪೆದ್ದನ್ ಥರ ಮುಗ್ಧತೆ ಅಂತ ಗೇಮ್ ಅಂತ ಬಂದಾಗ ಅವನ ಹತ್ರ ಟ್ಯಾಲೆಂಟ್ ಇದ್ರೂ ಪೆದ್ದನ್ ಥರ ಇರ್ಬೇಕಾಗುತ್ತೆ. ಯಾಕಂದ್ರೆ ಟ್ಯಾಲೆಂಟ್ ತೋರಿಸ್ಬೇಕಲ್ಲ, ಟ್ಯಾಲೆಂಟ್ ತೋರಿಸ್ಬೇಕಂದ್ರೆ ಪೆದ್ದನ್ ಥರನೇ ಇರ್ಬೇಕು. ಇನ್ನೊಂದು ಅಲ್ಲಿ ಗೇಮ್ ಆಡ್ಬೇಕಾದ್ರೆ ಹೆಂಗೆ ಏನು ಅಂತ ಯಾರ ಹತ್ರ ಮಾತಾಡ್ಬೇಕು ಏನು ಅಂಬೋದು ಎಲ್ಲ ತಿಳ್ಕೊಂಡಿರ್ಬೇಕು. ಬಟ್ ಒಂದೊಂದು ಟೈಮು ಆಟ ಅಂತ ಬಂದಾಗ ಮಾಡ್ಲೇಬೇಕಾಗುತ್ತೆ. ಯಾಕಂತಾರೆ ಎಲ್ಲರೂ ಹೋಗಿರೋರು ನಾನು ಗೆಲ್ಬೇಕು, ನೀನ್ ಗೆಲ್ಬೇಕು, ರಜತ್ ಗೆಲ್ಬೇಕು, ಇನ್ನೊಬ್ರು ಗೆಲ್ಬೇಕು ಅಂತಾನೆ ಹೋಗಿರೋದು ಎಲ್ಲರೂ ಅಲ್ವಾ? ಅದ್ರಾಗ ರಜತ್ನಾಗ ನಾನೇ ಗೆಲ್ಬೇಕಲ್ವಾ ಅಂತ ಈ ತರ ಬಂದೇ ಬರುತ್ತೆ ಕಾಂಪಿಟೇಷನ್ ಆಟ ಅಂತಂದ್ಮೇಲೆ. ಅದು ಗೇಮ್ ಅಂತ ನನ್ಗನ್ಸುತ್ತೆ.